ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಾನು ನಿಮ್ಮ ಸವಿತಾ ಗೌಡ. ಎಲ್ಲರೂ ಹೇಗಿದ್ದೀರಾ? ನಾವಿಲ್ಲಿ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿರ್ತೀವಿ ಅಂದ್ಕೊಂಡಿದ್ದೀನಿ. ಇವತ್ತು ಮಾರ್ನಿಂಗಲ್ಲಿ ನಾನು ಬ್ರೇಕ್ಫಾಸ್ಟ್ಗೆ ಅಕ್ಕಿ ರೊಟ್ಟಿ, ನಿನ್ನೆ ಸಾಂಬಾರು ಮಾಡಿದ್ನಲ್ಲ ನಾನು, ಎಲ್ಲ ಕಾಳು ಮಿಕ್ಸ್ ಮಾಡಿಬಿಟ್ಟು ಅದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ ಅಂತ ರೊಟ್ಟಿ ಮಾಡ್ತಾಯಿದ್ದೀನಿ. ಅದು ನಿನ್ನೆ ಎಷ್ಟು ತೆಳುವಾಗಿ ಮಾಡಿದ್ನಲ್ಲ, ಇವತ್ತು ಗಟ್ಟಿಯಾಗಿದೆ. ಅದು ದೋಸೆಗೆ ತುಂಬ ಚೆನ್ನಾಗಿರುತ್ತೆ, ಮತ್ತು ರೊಟ್ಟಿಗೂ ಚೆನ್ನಾಗಿರುತ್ತೆ. ನನ್ನ ಮಗನಿಗೆ ದೋಸೆ ಮಾಡಿದ್ದೆ, ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾರೇನೋ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಸ್ವಲ್ಪ ಬಿಸಿ ನೀರು ಉಪ್ಪು ಹಾಕಿ ಈ ರೀತಿ ಕಲಿಸ್ಕೋಬೇಕು. ಜಾಸ್ತಿ ಮೆತ್ತಗೂ ಕಲಿಸ್ಕೋಬಾರ್ದು, ಜಾಸ್ತಿ ಗಟ್ಟಿನೂ ಕಲಿಸ್ಕೋಬಾರ್ದು. ಗಟ್ಟಿ ಕಲಿಸ್ಬಿಟ್ರೆ ಒಡೆದು ಬಿಡುತ್ತೆ ಸುತ್ತಲೂ ಮಾಡುವಾಗ. ಈ ಥರ ಕಲಸಿಟ್ಕೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಆಗುತ್ತೆ ಸಾಕು. ಇಲ್ಲಿ ನನ್ನ ಮಗನಿಗೆ ದೋಸೆ ಮಾಡ್ತಾಯಿದ್ದೆ, ಅವನಿಗೊಂದು ಎರಡು ದೋಸೆ ಡೈಲಿ ಇರಲೇಬೇಕು ದೋಸೆ. ಆಮೇಲೆ ಇಲ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ನಾನಿಲ್ಲಿ ಇಲ್ಲೊಂದು ಹೋಳಿಗೆ ಶೀಟ್ ತೊಗೊಂಡಿದ್ದೀನಿ. ಇದು ಏನಂತ ಗೊತ್ತಿದ್ದರೆ ನನಗೆ ಹೇಳಿ, ನೀವು ಗೊತ್ತಿದ್ದರೆ. ಇದು ನಾನು ಹೋದ ವರ್ಷ ವರಮಹಾಲಕ್ಷ್ಮಿ ಪೂಜೆಗೆ ತೊಗೊಂಡಿದ್ದೆ. ತುಂಬ ಹೆಲ್ಪ್ ಆಗುತ್ತೆ ನನಗೆ. ರವೆ ರೊಟ್ಟಿ, ಅಕ್ಕಿ ರೊಟ್ಟಿ, ಪುರಿ, ಹೋಳಿಗೆ ಮಾಡೋಕ್ಕಂತೂ ಫುಲ್ ಸುಡಲ್ಲ ಇದು. ಸಿಲಿಕಾನ್ ಪೇಪರೇನೋ ಅನಿಸುತ್ತೆ ಮೋಸ್ಟ್ಲಿ, ಬಟ್ ತುಂಬಾ ಚೆನ್ನಾಗಿದೆ. ನಾನು ತರಿಸಿದೆ, ಇದು ಕೊಡಗುಯಿಂದ ತರಿಸಿದೆ. ನಿಮಗೂ ಬೇಕು ಅಂದರೆ ಹೇಳಿ, ನಾನು ಅದ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ತುಂಬ ಚೆನ್ನಾಗಿದೆ. ಒಂದು ಶೀಟ್ಗೆ ಒನ್ ಫಿಫ್ಟಿನೇನೋ ಕೊಟ್ಟಿದ್ದೀನಿ ಅನಿಸುತ್ತೆ, ಗೊತ್ತಿಲ್ಲ, ಈ ಒಂದ ಎರಡಕ್ಕೇನೋ ಒನ್ ಫಿಫ್ಟಿ. ಮತ್ತು ಇಲ್ಲಿ ಹಸಿ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ನೀರು, ಒದ್ದೆ ಬಟ್ಟೆ ಇಷ್ಟು ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ತೋರಿಸ್ತೀನಿ. ಹಾಗೆ ತವಾವನ್ನು ಬಿಸಿಗಿಟ್ಕೊಬಿಟ್ಟಿದ್ದೀನಿ. ರೊಟ್ಟಿ ಇಷ್ಟು ಒಂದಿಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸರಿ, ಕೈಯಲ್ಲೇ ಎಷ್ಟು ರೊಟ್ಟಿ ಮಾಡ್ತೀವಲ್ಲ ಅಷ್ಟನ್ನು ಸರಿಯಾಗಿ ಹದ ಮಾಡ್ಕೋಬೇಕು. ಆಮೇಲೆ ಇದನ್ನು ಸಣ್ಣದಾಗಿ ಲಟ್ಟಿಸ್ಕೊಂಡು ಹಸಿ ಹಿಟ್ಟಲ್ಲಿ ಅದ್ದಬೇಕು. ಹಸಿ ಹಿಟ್ಟಲ್ಲಿ ಅದ್ಕೊಂಡು ಈ ಥರ ಹಾಕೋಬೇಕು. ಇದು ಉಲ್ಟಾ ಚಪಾತಿ ಥರ ಉಲ್ಟಾ ಉಲ್ಟಾ ಲಟ್ಸಲ್ಲ ನಾನು. ಆಮೇಲೆ ಇದು ಚಪಾತಿ ಮಾಡ್ತೀವಲ್ಲ ಲಟ್ಟಣಿಗೆ, ಇದರೊಳಗೆ ಈ ಥರ ಪೇಪರ್ ಸುತ್ತಿಟ್ಕೊಂಡಿದ್ದೀನಿ. ಹಿಂಗೆ ಮಾಡೋದ್ರಿಂದ ಅದು ಅಂಟಲ್ಲ ನನಗೆ. ಇದನ್ನು ಯಾವ ಥರ ಬೇಕೋ ಒಂದಿಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಸರಿಯಾಗಿ ಲಟ್ಟಿಸ್ಕೊಂಡು ಈ ಥರ ಚಪಾತಿಗೆ ಹೆಂಗೆ ಮಾಡ್ತೀವಲ್ಲ ನಾವು ಹಂಗೆ ಮಾಡ್ಕೋಬೇಕು. ಇಷ್ಟು ಮಾಡಿಕೊಂಡು ಈ ಹಸಿ ಹಿಟ್ಟಲ್ಲೇ ಇಷ್ಟು ಅದ್ದಬೇಕು.
ಈ ಥರ ಹಾಕಿಬಿಟ್ಟು ಈ ಥರ ಹಸಿಟ್ಟು ಸ್ವಲ್ಪ ಕೆಳಗೆ ಹಾಕ್ಕೊಂಡು ಇಲ್ಲಿ ಮೇಲೆ ಕೈಲಿ ನಮ್ಗೆ ಎಷ್ಟು ಬರುತ್ತಲ್ಲ ದೊಡ್ಡಾಗತ್ತೆ ಅಷ್ಟು ಸ್ವಲ್ಪ ಮಾಡ್ಕೊತಾ ಹೋಗಬೇಕು. ಕೈಲಿ ಎಷ್ಟು ಬರುತ್ತೋ ಅಷ್ಟು ಕಾಣಿಸ್ತಾ ಇದೆಯಲ್ಲ. ಆಮೇಲೆ ಸೈಡಿಂದ ನಾವು ನಿಧಾನ ಈ ಥರ ಮಾಡ್ತಾ ಹೋಗಬೇಕು, ತಿರುಗಬಾರ್ದು. ಚಪಾತಿ ನಾವು ಎರಡು ಸರಿ ತಿರುಸ್ತೀವಿ, ರೊಟ್ಟಿಲಿ ಒಂದೇ ಸೈಡ್ ಮಾಡ್ತಾರೆ. ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲ, ಬಟ್ ನಾನು ಮಾಡೋದು ಈ ರೀತಿ. ಬಟ್ ಇದು ಪೇಪರ್ ಕವರ್ ಹಾಕ್ಕೊಂಡ್ರೆ ಹಿಡಿಯಲ್ಲ ಅಂತ ಅಷ್ಟೆ. ದೊಡ್ಡಾಗತ್ತೆ, ನಮ್ಗೆ ಎಷ್ಟು ಬೇಕೋ ಅಷ್ಟು ದೊಡ್ಡ ಮಾಡಿಕೊಂಡು ಸುತ್ತಲೂ ಲಟ್ಸ್ಕೋಬೇಕು. ಈಗ ಪೇಪರ್ ಹೋಳಿಗೆ ಶೀಟ್ ಇರೋದ್ರಿಂದ ಎಲ್ಲೂ ಅಂಟಲ್ಲ ಕೆಳಗೆ, ಚೆನ್ನಾಗಿ ಬರುತ್ತೆ. ಇದೊಂದು ಹೆಲ್ಪ್ ಆಗುತ್ತೆ ನಮ್ಗೆ. ಇಟ್ಕೊಬಿಟ್ರೆ ಎಷ್ಟು ವರ್ಷ ಬೇಕಾದರೂ ಇಟ್ಕೋಬೋದು. ಇಷ್ಟೇ ಬಂತು. ಸ್ವಲ್ಪ ಚೆನ್ನಾಗಿ ತೋರಿಸು. ಈ ಥರ ಇಷ್ಟು ದೊಡ್ಡ ಆಯಿತು. ಕಟ್ ಮಾಡು. ಇದನ್ನು ಈ ಥರ ಹಾಕಬೇಕು. ಇಲ್ಲಿ ಒದ್ದೆ ಬಟ್ಟೆ ತೊಗೊಂಡಿದ್ನಲ್ಲ, ಈ ಒದ್ದೆ ಬಟ್ಟೆಯಲ್ಲಿ ಇದನ್ನು ಪೂರ್ತಿ ಹಸಿ ಹಿಟ್ಟನ್ನು ಒರೆಸ್ಕೋಬೇಕು ನಾವು. ಈ ರೀತಿ ಹಸಿ ಹಿಟ್ಟು ಒರೆಸ್ಕೋಬೇಕು. ಎಲ್ಲೆಲ್ಲಿದೆ ಅಲ್ಲೆಲ್ಲ ಇದು ನೋಡಿ ಎಷ್ಟು ಚೆನ್ನಾಗಿ ಇದಾಗ್ತಾ ಇದೆ. ಸ್ವಲ್ಪ ಮೀಡಿಯಮಲ್ಲೇ ಇಡಬೇಕು. ಸ್ವಲ್ಪ ಟೈಮ್ ತಗೊಳತ್ತೆ, ಬೇಗನೆ ಚಪಾತಿ ಥರ ತಿರುವಕ್ಕಾಗಲ್ಲ, ಸೀದೋದು ಇಲ್ಲ. ಮತ್ತು ಬೇಗ ಸ್ವಲ್ಪ ಸೈಡಲ್ಲೆಲ್ಲ ನಮಗೆ ಸ್ವಲ್ಪ ಗುಳ್ಳೆ ಗುಳ್ಳೆ ಬಂದಿದ್ದು ನೋಡಿದ್ರೆ ಗೊತ್ತಾಗುತ್ತೆ ನಮಗೆ ಎಲ್ಲಿ ಬೆಂದಿದೆ ಎಲ್ಲಿ ಬೆಂದಿಲ್ಲ ಅಂತ. ಆವಾಗ ನಾವು ಸರಿ ತಿರುವು ಹಾಕ್ಕೊಳಕ್ಕಾಗತ್ತೆ. ಬೇಗ ತಿರುಗಿಬಿಟ್ರೆ ಹಸಿ ಹಸಿ ಉಳಿದ್ಬಿಡುತ್ತೆ, ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಇವಾಗ ತಿರುಗ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಮಿಡ್ಲಲ್ಲಿ ಗ್ಯಾಸ್ ಆಗಿರೋದ್ರಿಂದ ಮಿಡ್ಲಲ್ಲಿ ಅಷ್ಟು ಉರಿ ಚೆನ್ನಾಗಿ ತಾಗತ್ತೆ. ಒಲೆ ಆದರೆ ಎಲ್ಲ ಹಳ್ಳಿ ಸೈಡಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನಾವು ಗ್ಯಾಸಲ್ಲಿ ಆದರೆ ಅದು ಮಧ್ಯದಲ್ಲಿ ಉರಿ ಇರೋದ್ರಿಂದ ಸ್ವಲ್ಪ ನಾವು ಅದನ್ನು ಮಿಡ್ಲೇ ಮಾಡ್ಕೋಬೇಕು. ಎಲ್ಲೂ ಉರಿ ಜಾಸ್ತಿ ಬರುತ್ತಲ್ಲ ಅಲ್ಲಿ ಮಾಡ್ಕೋಬೇಕು.
ಇವಾಗ ಏನು ಮಾಡಬೇಕು ಅಂದರೆ, ಈ ರೊಟ್ಟಿನ ನಾವು ಡೈರೆಕ್ಟು ಗ್ಯಾಸಲ್ಲಿ ತವ ಉರಿಗಿಟ್ಬಿಡಬೇಕು. ಈ ರೀತಿ ಈ ರೀತಿ ಇಟ್ಟರೆ ಸ್ವಲ್ಪ ಗಟ್ಟಿ ಬರುತ್ತೆ, ತಿನ್ನೋಕ್ಕೂ ಚೆನ್ನಾಗಾಗತ್ತೆ. ಸಾಫ್ಟ್ ಬೇಕು ಅಂದರೆ ಸಾಫ್ಟ್ ಇಟ್ಕೋಬೋದು. ಈ ಸುತ್ತಲೂ ಈ ಥರ ಉರಿಲು ಬೇಯಿಸ್ಕೊಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಲ್ಲ. ಈ ಥರ ರೊಟ್ಟಿ ರೆಡಿ ಆಗತ್ತೆ. ಇದೇ ಥರ ಮಾಡಿಟ್ಕೊಂಡಿದ್ದೀನಿ ನಾನು ಎಲ್ಲದನ್ನು. ರೊಟ್ಟಿ ಜೊತೆ ಚಿಕನ್ ಸಾಂಬಾರು, ಮಟನ್ ಸಾಂಬಾರು, ಚಿಕನ್ ಸುಕ್ಕ ಎಲ್ಲ ಇದ್ದರೆ ಮಸ್ತ್. ನೋಡಿ ರೊಟ್ಟಿ ರೆಡಿ. ಯಾವ ಥರ ಬೇಕು ಆ ಥರ ರೊಟ್ಟಿ ರೆಡಿ ಆಗುತ್ತೆ. ಮಕ್ಕಳಿಗಾದರೆ ನಾವು ತವಾದಲ್ಲೇ ಚೆನ್ನಾಗಿ ಬೇಯಿಸ್ಕೊಬಿಡ್ಬೇಕು. ಸ್ಕೂಲಿಗೆ ಕಟ್ತೀವಲ್ಲ, ಅದು ಹಾರ್ಡಾಗಿಬಿಡತ್ತೆ. ನಾವು ಈ ಥರ ಉರಿಲಿ ಡೈರೆಕ್ಟ್ ಇಟ್ಬಿಟ್ರೆ ಹಾರ್ಡಾಗಿಬಿಡತ್ತೆ. ಮಕ್ಕಳಿಗಾದ್ರೆ ನಾವೇನು ಮಾಡಬೇಕು, ಇದರಲ್ಲೇ ಚೆನ್ನಾಗಿ ಇದು ಮಾಡ್ಕೊಬಿಡ್ಬೇಕು. ಉರಿಲೇ ಚೆನ್ನಾಗಿ ತವಾದಲ್ಲೇ ಬೇಯಿಸ್ಕೊಬಿಟ್ರೆ ಸ್ಮೂತಾಗಿರತ್ತೆ ಸಾಯಂಕಾಲದವರೆಗೆ. ಇವಾಗ ಹೊರಟಿದ್ದೀವಿ. ಎಷ್ಟೊತ್ತಾಗತ್ತೆ ಗೊತ್ತಿಲ್ಲ, ಒನ್ ಅವರ್ ಆದರೂ ಬೇಕು. ಇವಾಗ ಲೆವೆನ್ ಓ ಕ್ಲಾಕ್ ಆಗಿದೆ. ಹೋಗೋ ತನಕ ಮುಹೂರ್ತ ಇರೋದು ಟ್ವೆಲ್ ತರ್ಟಿಗೆ. ನಾವು ಹೋಗೋ ತನಕ ಆಗತ್ತೆ ಅಷ್ಟೊತ್ತು, one and half an hour ಬೇಕಾಗತ್ತೆ. ಯಾಕಂದರೆ ಮಳೆ ಬೇರೆ ಇದೆ, ನಾವು ಸ್ಲೋ ಹೋಗ್ತೀವಿ, ಫಾಸ್ಟೇನು ಹೋಗಲ್ಲ. ನಮ್ಮ ಮನೆಯವರು ಫ್ಯಾಮಿಲಿ ಇದ್ದಾಗೆಲ್ಲ ಸ್ಲೋನೇ ಹೋಗೋದು. ಮಳೆ ನೋಡಿದ್ರೆ ಹೆಂಗೆ ಬರ್ತಾಯಿದೆ ಅಂದರೆ ಫುಲ್ ಮಳೆ. ನಾವು ಹೊರಟಾಗಿಂದ ಹೊನ್ನಾವರದಿಂದ ಕುಮಟಾದವರೆಗೂ ಫುಲ್ಲು ಮಳೆ ಇದೆ. ಹೋಗುವಾಗ ಫುಲ್ಲು ಏನೂ ದಾರಿನೇ ಕಾಣಿಸಲ್ಲ, ಅಷ್ಟು ಮಳೆ ಇತ್ತು. ಗಾಳಿ ಮಳೆ. ಇವತ್ತೇ ಜಾಸ್ತಿ ಮಳೆ ಅಂದರೆ ಇಷ್ಟು ದಿನಕ್ಕೆ ಇವತ್ತೇ ಜಾಸ್ತಿ ಮಳೆ ಬರ್ತಾ ಇರೋದು. ಇಷ್ಟು ದಿನ ಅಷ್ಟು ಮಳೆ ಕಾಣಿಸ್ಕೊತಾ ಇರಲಿಲ್ಲ. ಮಳೆ ಇದ್ದಾಗ ನಾವು ಆಲ್ಮೋಸ್ಟ್ ಹೊರಗಡೆ ಹೋಗೋದು ಕಡಿಮೆ. ಇವತ್ತು ನಾನು ಹೋಗ್ತಾ ಇರೋದು ಯಾಕಂದರೆ ಮದುವೆಗೆ ಹೋಗಲೇಬೇಕು, ಅದಕ್ಕೋಸ್ಕರ ಅಂಕೋಲಾದಲ್ಲಿ ಹೋಗ್ತಾ ಇರೋದು. ಮಾದನಗಿರಿ, ಪೂರ್ತಿ ಅಂಕೋಲ ಅಲ್ಲ, ಮಾದನಗಿರಿ ಹತ್ರ ಗೋಕರ್ಣ ರೈಲ್ವೆ ಸ್ಟೇಷನ್ ಹತ್ರ ಸಭಾಭವನ ಇದೆ, ಅಲ್ಲಿಗೆ ಹೋಗ್ತಾ ಇರೋದು.
ಇಷ್ಟೊತ್ತಿಗೆ ಮಳೆ ನಿಂತಿದೆ. ಎಷ್ಟು ನಾವು ಮಿರ್ಜನ್ನು ಬರ್ಗಿ ಎಲ್ಲ ದಾಟಿ ಬಂದ ಮೇಲೆ, ಮಿರ್ಜನ್ ಕೋಟೆ ಎಲ್ಲ ಅಷ್ಟೆಲ್ಲ ದಾಟಿ ಬಂದ ಮೇಲೆ ಇವಾಗ ಇವಾಗ ಸ್ವಲ್ಪ ಮಳೆ ನಿಂತಿದೆ. ನೋಡ್ತಾ ಇರ್ಬೋದು, ಕಡಿಮೆ ಆಗ್ತಾ ಇದೆ ಇವಾಗ. ಆದರೂ ಸ್ವಲ್ಪ ಸ ಚಿಕ್ಕ ಚಿಕ್ಕದಾಗಿ ಬರ್ತಾ ಇದೆ.
ನಾವು ಹೋಗೋ ತನಕ ಮುಹೂರ್ತ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮದುವೆ ಎಲ್ಲ ಆಗ್ತಾಯಿದೆ, ತಾಳಿ ಎಲ್ಲ ಕಟ್ತಾಯಿದ್ರು.
ಇಲ್ಲಿ ಮದುವೆ ಅಂದರೆ ಒಬ್ ಒಂದೊಂದು ಊರಲ್ಲಿ ಒಂದೊಂದು ಕಡೆ ಸಂಪ್ರದಾಯ ಇರುತ್ತೆ. ಇಲ್ಲಿ ನಮ್ಮದೇ ಅಕ್ಕಪಕ್ಕ ಊರಲ್ಲೇ ಬೇರೆ ಬೇರೆ ಥರ ಸಂಪ್ರದಾಯ ಇರುತ್ತೆ. ನಾನಿದು ಫಸ್ಟ್ ಟೈಮು ತಾಳಿ ಕಟ್ಬಿಟ್ಟು ನೆಕ್ಸ್ಟು ತಂದೆ ಕನ್ಯಾದಾನ ಮಾಡಿಕೊಟ್ಟಿರೋದನ್ನು ನೋಡ್ತಾ ಇರೋದು. ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ ಇರತ್ತಲ್ಲ. ಆಮೇಲೆ ಇಲ್ಲಿ ಮದುವೆ ಎಲ್ಲ ಆಗಿದೆ. ನಮ್ಮ ಕಡೆ ಶಾಸ್ತ್ರದಲ್ಲಿ ಏನಿದೆ, ತಾಳಿ ಎಲ್ಲ ಕಟ್ಕೊಂಡು ಈ ರೀತಿ ಒಂದು ರೌಂಡ್ ಬಂದು ಹೋಗ್ತಾರೆ. ಎಲ್ಲರೂ ಅಕ್ಷತೆ ಕಾಳು ಯಾರ್ಯಾರು ಹಾಕಬೇಕಲ್ಲ ಅವರಿಗೆಲ್ಲ ಹಾಕಲಿ ಅಂತ ಈ ಥರ ಒಂದು ಸರಿ ಫುಲ್ ಬಂದು ಡೋರ್ವರೆಗೆ ಬಂದು ಹೋಗ್ತಾರೆ. ಬಟ್ ಇಲ್ಲೇನಾಗಿತ್ತು, ತಾಳಿ ಕಟ್ಸ್ಕೊಂಡೇನೋ ಬರ್ತಾ ಇದ್ದಾರೆ ಅವರು, ಆಮೇಲೆ ಕನ್ಯಾದಾನ ಮಾಡಿದ್ದಾರೆ. ತೋರಿಸ್ತೀನಿ. ಇವಳು ಹುಡುಗಿ, ಇವಳು ನನ್ನ ಫ್ರೆಂಡು. ನಾನು ಯಾರಂತಲೇ ನಿಮ್ಗೆ ಹೇಳಲಿಲ್ಲ. ನಾನು ಇವಳು ಜೊತೆಗೆ ಅಂದರೆ ಫಸ್ಟಿಂದ ಬಸ್ಸೇ ಇಲ್ಲ ಅದು. ಅದು ನಾವು ಫೋಟೋ ಫೋಟೋ ಇವಾಗ ಇದು ಮದುವೆ ಆಗಿದೆ. ತಾಳಿ ಕಟ್ಟಿದ ತಕ್ಷಣ ಕನ್ಯಾದಾನ ಮಾಡಿದ್ದಾರೆ. ಫಸ್ಟು ಕನ್ಯಾದಾನ ಮಾಡಿದ್ದಾರೆ. ಆಮೇಲೆ ತಾಳಿ ಕಟ್ಸ್ಕೊಂಡು ತಾಳಿ ಕಟ್ಸ್ಕೊಂಡು ಕನ್ಯಾದಾನ ನೋಡಿ ನೋಡಿ. ನೋಡಿ ತುಂಬ ಖುಷಿ ಆಯಿತು. ಬಾಗಿಲು ಆರಾಮ್ಸೆ ಎಲ್ಲರೂ ಇದೇ ಹೊಸ ಮದುವೆ. Thank you ಜೊತೆ ಸೆಟ್ಟಿಗೆಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತು. ಖುಷಿ ಆಯಿತು. ನೋಡಿ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ.
ಮನಸ್ಸು ಒಳ್ಳೆ ಇರಬೇಕು. ನಾವು ಹೋಗಿ ವಿಶ್ ಮಾಡಿ ಊಟ ಮಾಡಿ ಬಂದ್ವಿ. ಇಲ್ಲಿ ನೋಡ್ಬೋದು ನಮ್ಮ ಮನೆಯವರು ಯಾರ ಜೊತೆ ಮಾತಾಡ್ತಾ ಇದ್ದಾರೆ ಅಂದರೆ, ತುಂಬ ವರ್ಷದ ಹಿಂದೆ ನಮ್ಮ ಮನೆಯವರಿಗೆ ಪ್ರೈಮರಿಲಿ ಇವರು ಕಲಿಸಿದಂಥ ಮಾಸ್ಟ್ರು. ಈಗಲೂ ಹೇಗಿದ್ದಾರೆ ನೋಡಿ. ಅವರು ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ನಾನು ಇದೇ ಫಸ್ಟ್ ಟೈಮ್ ಹೋಗಿ ನೋಡಿರೋದು ಅವ್ರನ್ನ. ತುಂಬ ಖುಷಿಯಿಂದ ಮಾತಾಡಿಸಿದ್ರು. ಹಾಗೆ ನಾವು ಅವ್ರನ್ನ ಅಲ್ಲೇ ಮಾದನಗಿರಿ ಹತ್ರ ಬಂದು ಡ್ರಾಪ್ ಮಾಡಿದ್ವಿ. ಎಷ್ಟು ಒಳ್ಳೆಯವರು ಅಂದರೆ, ಈಗ ನಾವು ಯಾರು ಅವ್ರು ಯಾರೋ ಗೊತ್ತಿಲ್ಲ. ಫಸ್ಟ್ ಟೈಮು ನಾನು ಅವ್ರು ನೋಡ್ತಾ ಇರೋದು. ನಮ್ಮ ನಮ್ಮ ಮನೆಯವರು ಪ್ರೈಮರೀಲಿ ಓದಿರೋದು, ಅವರು ಕಲಿಸಿರೋದು ಸರು. ಅವರು ನಮ್ಮನ್ನು ಕರ್ಕೊಂಡೋಗಿ ಮನೆಗೆ ಟೀ ಮಾಡಿಕೊಟ್ಟು, ಅವ್ರ ಮಿಸ್ಸಸ್ಸು ಟೀಚರೇ ಇದ್ದಾರೆ, ಅಮ್ಮನೂ ತುಂಬ ಒಳ್ಳೆಯವರು. ಕಾಫಿ ಟೀ ಎಲ್ಲ ಮಾಡಿಕೊಟ್ಬಿಟ್ಟು ಇಡೀ ಮನೆ ನಮಗೆ ತೋರಿಸಿದ್ರು.
ಹಾಂ
ಯಾರು ಈ ಥರ ಈಗಿನ ಕಾಲದಲ್ಲಿ ನಂಬಿಕೆನೇ ಮುಖ್ಯ ಅಲ್ವಾ? ಯಾರೂ ಈ ಥರ ತೋರಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾರೋ ಎಲ್ಲಿಂದನೋ ಬಂದವರಿಗೆ ಇಡೀ ಮನೆ ನಾವು ಓಪನ್ ಮಾಡಿ ಬರ್ರಿ ಹೀಗಿದೆ ಅಂತ ಯಾರು ತೋರಿಸ್ತಾರೆ?
ಹ್ಞೂ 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 ಹಾಂ ಹಾಂ ಬಾ, ನೋಡಿದ್ದೀವಿ ಬಾ.
ಮನೆ ಮಕ್ಕಳ ಥರನೇ ಬಿಟ್ಬಿಟ್ರು. ಓಪನ್ ಮಾಡಿ ಮೇಲ್ಗಡೆ ಎಲ್ಲ ತೋರಿಸಿದ್ರು. ಬಾಡಿಗೆ ಇದ್ರಂತೆ, ಇವಾಗ ಯಾರೋ ಖಾಲಿ ಮಾಡಿದ್ದಾರೆ, ಯಾರಾದರೂ ಇದ್ದರೆ ಹೇಳಿ ಅಂದರು.
ಚೆನ್ನಾಗಿದೆ. ಹಾಂ
ಮತ್ತು ಎಲ್ಲ ಕಡೆ ತೋರಿಸಿದ್ರು. ತುಂಬ ಖುಷಿ ಆಯಿತು ನನಗೆ.
ಹ್ಞೂ, ಒಳಗೂ ಇದೆ ಹೊರಗೂ ಇದೆ.
ನಿಜ ಈ ಥರನೂ ಹಿಂಗೂ ಇರ್ತಾರೆ.
ಹಾಂ,
ಮತ್ತು ಅದು ಒಬ್ಬೊಬ್ರಿಗೆ ಏನಿರುತ್ತೆ ಅಂದರೆ ಜಾಬು, ನಮಗೆ ಜಾಬ್ ಇದೆ, ನಾವು ಟೀಚರ್ ಇದ್ದೀವಿ, ನಾವು ಏಜ್ಡ್ ಇದ್ದೀವಿ, ಅವ್ರು ಯಾವುದೋ ಕ್ಯಾಸ್ಟು, ನಾವು ಯಾವುದೋ ಕ್ಯಾಸ್ಟು, ಬರಬಾರ್ದು ಅಂತೆಲ್ಲ ಆ ರೀತಿ ಇರುತ್ತೆ.
ಬಾ ಮಗ.
ಇವ್ರಿಗೆ ಏನೂ ಇಲ್ಲ. ಹೇಳಿದ್ರು ಹೋದ ತಕ್ಷಣ ಬಾರಮ್ಮ ವಿಡಿಯೋ ಮಾಡ್ಕೋ, ಇಲ್ಲಿ ತೋರಿಸ್ತೀನಿ, ದೇವ್ರ ಮನೆ ನೋಡಿಸ್ತೀನಿ, ನೋಡ್ಕೊಳ್ಳಿ, ಓಪನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲ ವಿಡಿಯೋ ತೆಕ್ಕೊಳ್ಳಿ ಅಂತ ಅವರೇ ಹೇಳಿದ್ರು.
ಅಲ್ಲ ನೋಡು ಮಗ ಎಷ್ಟಿದೆ. ಬಾ ಇಲ್ಲಿ ಹೊರಗಡೆ ಬಂದು ಕೈ ಮುಗಿ, ಊಟ ಆಗಿದೆ ಮಗ.
ಆಮೇಲೆ ಅಮ್ಮ ನನಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟಿದ್ದರು.
ಗಜ್ಜು ಹೊರಗಡೆ.
ತುಂಬ ಖುಷಿ ಆಯಿತು. ಹಾಗೆ ಹೋಗ್ಬಿಟ್ಟು ಬಂದ್ವಿ. ತುಂಬಾ ಖುಷಿ ಆಯಿತು ಅವ್ರು ನೋಡಿ. ಹಾಗೆ ನಾವು ಬರೋ ದಾರಿಯಲ್ಲಿ ಅಮ್ಮ ಮನೆಗೆ ಹೋಗ್ಬಿಟ್ಟು ಆಯಿ ಮನೆ ಹತ್ರ ಸ್ವಲ್ಪ ಟೀ ಕಾಫಿ ಕುಡಿದು, ಹಾಗೆ ನಮ್ಮ ಅಣ್ಣನ ಹುಡುಗಿ ಜೊತೆ ಸ್ವಲ್ಪ ಆಟ ಆಡಿಬಿಟ್ಟು ಹಾಗೆ ಬಂದ್ವಿ. ಇಲ್ಲಿ ಗಾಡಿಗೆ ಸಿ ಎನ್ ಜಿ ಹಾಕಬೇಕಿತ್ತು. ಫುಲ್ ಲೈನ್, ರೋಡ್ವರೆಗೂ ಲೈನ್ ಬಂದಿತ್ತು. ಒಂದು ಅರ್ಧ ಗಂಟೆ ವೇಟ್ ಮಾಡಿದ್ವಿ. ನನ್ನ ಮಗ ಸ್ವಲ್ಪ ಜ್ವರ ಬಂದಂಗೆ ಆಗಿಬಿಟ್ಟಿದೆ, ಸುಸ್ತಾಗಿದ್ದಾನೆ. ಹಾಗೆ ನನ್ನ ಮನೇಲೇ ಎಲ್ಲ ಆಯಿ ಮನೆ ಹತ್ರನೇ ಡ್ರೆಸ್ಸೆಲ್ಲ ಚೇಂಜ್ ಮಾಡ್ಕೊಂಡು ಬಂದೆ. ಮತ್ತು ಸ್ವಲ್ಪ ಹೊತ್ತು ಎಲ್ಲ ವೇಟ್ ಮಾಡಿದ್ವಿ. ಇವತ್ತು ಸಂಡೇ ಇರೋದ್ರಿಂದ ಎಲ್ಲ ಕ್ಲಿನಿಕ್ಕು ಬಂದಿದೆ. ಮತ್ತು ನಾಳೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು, ಟೆಸ್ಟ್ ಇದೆ ಅವನಿಗೆ, ಮುಗಿಸ್ಕೊಂಡು ಕರ್ಕೊಂಡು ಹೋಗಬೇಕು. ನೋಡ್ತಾ ಇರ್ಬೋದು ಎಷ್ಟು ಲೈನಿಂದ ನಾವಿದ್ದೀವಿ, ಅಷ್ಟು ದೂರ ಲೈನ್ ಇದೆ. ಹಾಗೆ ಸ್ವಲ್ಪ ಅದೊಂದು ಕ್ಲಿಪ್ ಆ್ಯಡ್ ಮಾಡಿಕೊಂಡೆ. ಹಾಗೆ ಕೂತಿದ್ವಲ್ಲ ಸುಮ್ಮನೆ ಇನ್ನೇನು ಮಾಡೋದು ಅಂತ ಹೇಳ್ಕೊಂಡು ಹಾಗೆ ಬರುವ ಬಂದು ಮನೆಗೆ ಬಂದ್ವಿ.
ಮಾರ್ನಿಂಗು ಅಕ್ಕಿ ರೊಟ್ಟಿ ಮಾಡಿಬಿಟ್ಟು ತಿನ್ನೋಕ್ಕೆ ಆಗಲಿಲ್ಲ, ಯಾಕಂದರೆ ಟೈಮ್ ಆಗಿಬಿಡ್ತು. ಮದುವೆಗೆ ಹೋಗಬೇಕಿತ್ತು, ಸ್ವಲ್ಪ ದೂರ ಇತ್ತು ಮದುವೆ ಹೋಗೋದು. ನಾವಿಲ್ಲಿಂದ ಹೋಗೋದೇ ಲೆವೆನ್ ಓ ಕ್ಲಾಕ್ ಆಗೋಯಿತು. ಮತ್ತು ಟೈಮ್ ಬೇರೆ ಆಯಿತು, ಮಳೆ, ಕರೆಂಟೇ ಬೇರೆ ಹೋಗೋದು ಬರೋದು, ಐರನ್ ಮಾಡಬೇಕಿತ್ತು, ಎಲ್ಲ ಟೈಮು ಆಗಿಬಿಟ್ಟು ತಿಂಡಿನೂ ತಿಂದಿಲ್ಲ. ಅಕ್ಕಿ ರೊಟ್ಟಿ ಮಗನಿಗೆ ನಮ್ಮ ಮನೆಯವರಿಗೆ ಕೊಟ್ಬಿಟ್ಟು ಹಾಗೆ ರೆಡಿಯಾಗಿ ಹೋದ್ವಿ. ಹೇಗೋ ಮದುವೆ ಇತ್ತಲ್ಲ, ಊಟ ಮಾಡಿ ಎಲ್ಲ ಬರೋಣ ಅಂದ್ಬಿಟ್ಟು. ಆಮೇಲೆ ಹಾಗೆ ಬರುವಾಗ ಅಮ್ಮನ ಮನೆಗೆ ಹೋಗ್ಬಿಟ್ಟು ಆಯಿನೆಲ್ಲ ಮಾತಾಡಿಸ್ಕೊಂಡು ಅಣ್ಣನ ಹುಡುಗಿ ಜೊತೆ ಸ್ವಲ್ಪ ಆಟ ಆಡಿಕೊಂಡು ನನ್ನ ಮಗ ಬಂದ. ಬಂದ ತಕ್ಷಣ ಸ್ವಲ್ಪ ಜ್ವರ, ನಾಳೆ ಟೆಸ್ಟ್ ಇದೆ, ಜ್ವರ ಬಂದುಬಿಡ್ತು. ಹಾಗೆ ಮಲ್ಕೊಂಡಿದ್ದಾನೀಗ, ಸ್ವಲ್ಪ ಮೆಡಿಸನ್ ಹಾಕ್ಬಿಟ್ಟು ಮಲಗಿಸಿದ್ದೀನಿ. ಇವಾಗ ಸಾಯಂಕಾಲ ರಾತ್ರಿ ಊಟಕ್ಕೆ ಬೇಕಲ್ಲ ಏನಾದರೂ ಅಂದ್ಬಿಟ್ಟು ನಮ್ಮ ಮನೆಯವರು ಸ್ವಲ್ಪ ಚಿಕನ್ ತೊಗೊಬಂದರು. ಹಾಗೆ ಸ್ವಲ್ಪ ಗ್ರೇವಿ ಅಥವಾ ಏನೋ ಮಾಡಿಬಿಡೋಣ ರೈಸಿಗೆ ಅಥವಾ ರೊಟ್ಟಿ ಏನಾದರೂ ಮಾಡೋಣ ಅಂದ್ಬಿಟ್ಟು ಹಾಗೆ ಮಾಡ್ತಾಯಿದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಬಿಡೋಣ. ಇವತ್ತೇನು ಯಾವುದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಅದಕ್ಕೆ ಇದನ್ನು ಸೇರಿಸಿ ನಾಳೆ ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಬಂದೆ. ಸಿಂಪಲಾಗಿ ಮಾಡ್ತೀನಿ, ಏನೂ ರುಬ್ಬೋದೇನೂ ಮಾಡೋಲ್ಲ, ಹಾಗೆ ಚಿಲ್ಲಿ ಥರ ಮಾಡಿಬಿಡ್ತೀನಿ. ನೋಡೋಣ ಬರ್ರಿ ಹೇಗೆ ಮಾಡ್ತೀನಿ ಅಂತ. ನಾನಿಲ್ಲಿ ದೊಡ್ಡದು ಸೈಜೊಂದು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ, ಎರಡು ಹಸಿಮೆಣಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಶುಂಠಿ ಎರಡನ್ನೂ ಜಜ್ಜಿ ಇಟ್ಕೊಂಡಿದ್ದೀನಿ. ಮತ್ತು ಪೇಸ್ಟು ತೊಗೊಂಡಿದ್ದೀನಿ, ಪೇಸ್ಟು ಗಾರ್ಲಿಕ್ಕು ಮತ್ತು ಗಿಂಜರ್ ಗಾರ್ಲಿಕ್ ಪೇಸ್ಟ್ ತೊಗೊಂಡಿದ್ದೀನಿ, ಚಿಕನ್ ಮಸಾಲ ತೊಗೊಂಡಿದ್ದೀನಿ, ಮತ್ತು ಗರಂ ಮಸಾಲ, ಇವಿಷ್ಟು ತೊಗೊಂಡಿದ್ದೀನಿ. ಸಿಂಪಲ್ಲಾಗಿ ನಾನೇನು ರುಬ್ತಾ ಇಲ್ಲ, ನೈಟ್ ಅಲ್ವಾ, ಅದಕ್ಕೆ ಸ್ವಲ್ಪ ಸಿಂಪಲ್ಲಾಗಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟು ಕುಕ್ಕರ್ ಇಟ್ಕೊಂಡಿದ್ದೀನಿ, ಆಯಿಲ್ ಹಾಕ್ಕೊತೀನಿ, ಒಂದು ನಾಲ್ಕು ಸ್ಪೂನಷ್ಟು ಆಯಿಲ್ ಹಾಕ್ಕೊತೀನಿ. ಒನ್ ಟೈಮ್ ಅಂದಾಗ ಸುಮ್ಮನೆ ರುಬ್ಕೊಂಡು ಯಾರು ಅದು ಮಾಡ್ತಾ ಇರ್ತಾರೆ ಅಂತ. ನನ್ನ ಮಗನಿಗೆ ಬೇರೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ನಾನು ಸಿಂಪಲ್ಲಾಗಿ ಮಾಡಿಬಿಡೋಣ ಅಂತ ಅಂದ್ಕೊಂಡು. ಅವನೇ ಹಠ ಮಾಡಿದ್ದು, ಚಿಕನ್ ಬೇಕು ತಗೊಳ್ಳೋಣ ಪಪ್ಪ, ಚಿಕನ್ ಕೊ ತಗೋ ಅಂತ. ಇಲ್ಲಾಂದ್ರೆ ಮಾಡ್ತಾನೆ ಇರಲಿಲ್ಲ, ನಾನು ಏನಾದರೂ ವೆಜ್ ಮಾಡಿಬಿಡ್ತಿದ್ದೆ. ಆಮೇಲೆ ಇದು ಇಷ್ಟ ಆದಮೇಲೆ ಬಿಸಿ ಆಯಿತು. ಈಗ ಇದನ್ನು ಈರುಳ್ಳಿ, ಇದು ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಟ್ರೆ ಆಯಿತು. ಹಾಗೆ ಮೆಣಸು ಇಷ್ಟು ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಅದು ಶುಂಠಿದು ಬೆಳ್ಳುಳ್ಳಿದು ಸ್ಮೆಲ್ ಸ್ವಲ್ಪ ಹಸಿ ಸ್ಮೆಲ್ ಹೋದ್ಮೇಲೆ ಈರುಳ್ಳಿ ಹಾಕ್ಕೋಬೇಕು.
ಕುಕ್ಕರಲ್ಲಿ ಮಾಡಿದ್ರೆ ಬೇಗ ಆಗ್ಬಿಡುತ್ತೆ, ಕೆಲಸನೂ ಕಡಿಮೆ ಆಗುತ್ತೆ, ಜಾಸ್ತಿ ಏನು ಕೆಲಸ ಇರಲ್ಲ. ಈರುಳ್ಳಿನ ಹಾಕ್ಬಿಡ್ತೀನಿ, ಸ್ವಲ್ಪ ಕೆಂಪಗಾಗಲಿ. ಕೆಂಪಾದಮೇಲೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ, ಇಷ್ಟು ಅರಿಶಿನ ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಈಗ ಚಿಕನ್ ಹಾಕ್ಕೋಬೇಕು. ಚಿಕನ್ಗೆ ನಾನಿಲ್ಲಿ ಏನೂ ಹಾಕಿಲ್ಲ, ಉಪ್ಪು ಗಿಪ್ಪು ಏನು ಹಾಕಿಲ್ಲ, ಹಂಗೆ ಇಟ್ಬಿಟ್ಟಿದ್ದೀನಿ. ಇದನ್ನು ಅಲ್ಲಿ ಉಪ್ಪು ಹಾಕಿದ್ದೀನಲ್ಲ, ಅದ್ರ ಜೊತೆ ಹುರ್ಕೊ. ಅಷ್ಟೇ ಉಪ್ಪು ಹಾಕೋಬಿಟ್ರೆ ಈ ಪ್ಯಾಕೆಟು ರುಬ್ಬ ಹಾಕೋದ್ರೆ ಸರಿ ಹೋಗುತ್ತೆ. ನಾವು ಪ್ಯಾಕೆಟ್ ಹಾಕ್ಬಿಡ್ತೀವಲ್ಲ, ಈ ಮಸಾಲೆಲ್ಲ ಇವಾಗ ಉಪ್ಪು ಬರ್ತಾಯಿದೆ. ಉಪ್ಪು ಹಾಕಿದ ತಕ್ಷಣ ಅದು ಗ್ರೇವಿ ಎಲ್ಲ ಫುಲ್ ಉಪ್ಪು ಉಪ್ಪಾಗ್ಬಿಡತ್ತೆ. ಅದು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವಾಗ ಹಾಕ್ತಿದ್ದೀನಿ. ಆ ಪೇಸ್ಟನ್ನು ಒಂದು ಎರಡು ಸ್ಪೂನ್ ಆಗೋಷ್ಟು ಹಾಕಿ. ಇಷ್ಟು ಹುರಿದಾದ್ಮೇಲೆ ಈಗ ಇದಕ್ಕೆ ಗರಂ ಮಸಾಲ ಫಸ್ಟು ಗರಂ ಮಸಾಲ ಒಂದು ಎರಡು ಸ್ಪೂನ್ ಆಗೋಷ್ಟು ಗರಂ ಮಸಾಲ ಹಾಕಿದ್ದೀನಿ. ಈಗ ಚಿಕನ್ ಮಸಾಲ ಒಂದು ಎರಡು ಸ್ಪೂನ್ ಆಗೋಷ್ಟು. ಅಳತೆ ಮಾಡ್ಕೊಂಡು ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಹಾಕ್ಬೇಕಂತ. ನನಗೆ ಅಂದಾಜಲ್ಲಿ ಹಾಕ್ತೀನಿ ನಾನು, ನೀವು ಎಷ್ಟಿದೆ ಅಂತ ನೋಡ್ಬೋದು. ಮಸಾಲ ಹಾಕೋದ್ರಿಂದ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಬೇಕಿತ್ತು. ಆಮೇಲೆ ಅಚ್ಚ ಖಾರ ಪುಡಿ ಒಂದಿಷ್ಟು ಹಾಕ್ತಾಯಿದ್ದೀನಿ, ಇಷ್ಟು. ಹಾಂ, ಸರಿ, ಬೆಳಕಿಲ್ಲ, ಅದು ಕತ್ತಲೆ ಕಾಣಿಸ್ತಾ ಇದೆ, ಅದಕ್ಕೆ ಈ ಥರ ಆಗಿದೆ. ಆಯಿತಾ? ಮೇಲ್ ಬಲ್ಬ್ ಸರಿ ಕಾಣಿಸ್ತಾ ಇಲ್ಲ, ಅದಕ್ಕೆ ನನಗೆ ಕತ್ತಲೆ ಬರ್ತಾ ಇದೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ನಿಮಿಷ. ಇವಾಗ ಟೊಮೆಟೊ ಕಟ್ ಮಾಡಿ ಇಟ್ಟಿದ್ನಲ್ಲ, ಟೊಮೆಟೊ ಹಾಕ್ಕೊಬಿಡ್ತೀನಿ. ಟೊಮೆಟೊ ಫಸ್ಟೇ ಹಾಕ್ಕೊಬಿಟ್ರೆ ಅದು ನೀರು ಬಿಟ್ಬಿಡತ್ತೆ, ಅದಕ್ಕೆ ಫಸ್ಟ್ ಹಾಕ್ಕೋಬಾರ್ದು ಟೊಮೆಟೊ. ಇವಾಗ ಮಸಾಲೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಟೊಮೆಟೊ ಹಾಕಬೇಕು. ಜಾಸ್ತಿ ಇದನ್ನು ಸ್ವಲ್ಪ ಎಣ್ಣೆ ಬಿಟ್ಟ ತಕ್ಷಣ ಮಸಾಲೆ ಹಾಕಿ ಹುರಿದು ಬಿಡಬೇಕು. ಜಾಸ್ತಿ ನೀರು ಬಿಡೋಕ್ಕೆ ಬಿಡಬಾರ್ದು. ನೀರು ಬಿಟ್ಬಿಟ್ರೆ ಬೆಂದ್ಬಿಡತ್ತೆ. ಒಂದು ವಿಶಿಲ್ ಹಾಕ್ಸಿದ್ರೆ ಆಮೇಲೆ ಸರಿ ಹೋಗುತ್ತೆ.
ಈ ಥರ ಸ್ವಲ್ಪ ಆದಮೇಲೆ ಬೇಕಾದರೆ ನೀವು ಮತ್ತೆ ಖಾರ ಜಾಸ್ತಿ ತಿನ್ನಬೇಕು ಅಂದರೆ ಖಾರ ಜಾಸ್ತಿ ಹಾಕ್ಕೊಳ್ಳಿ ಖಾರ ಪುಡಿನ. ಆಮೇಲೆ ಸಾಕು ಇಷ್ಟು, ನನ್ನ ಮಗ ಜಾಸ್ತಿ ಖಾರ ತಿನ್ನಲ್ಲ. ಸ್ವಲ್ಪ ಹುರ್ಕೊಂಡು ನೀರು ಹಾಕಬೇಕು. ಇಷ್ಟಾದಮೇಲೆ ಇದಕ್ಕೆ ನೀರು ಹಾಕ್ಕೊತ ಇದ್ದೀನಿ. ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಳ್ಳಿ. ಸರಿಯಾಗಿ ಮಿಕ್ಸ್ ಮಾಡಿ. ನಾನು ಇಷ್ಟೋ ತನಕ ಲೈಟೇ ಹಾಕ್ಕೊಂಡಿಲ್ಲ ಕ್ಯಾಮ್ರಾದಲ್ಲಿ, ಅದಕ್ಕೆ ಕತ್ಲೆ ಕತ್ಲೆ ಕಾಣಿಸ್ತಾ ಇತ್ತು. ಇವಾಗ ಸರಿ ಕಾಣಿಸ್ತಾ ಇದೆ. ಗಟ್ಟಿ ಆಗತ್ತೆ ಅದು, ಒಂದು ವಿಶಿಲ್ ಹಾಕಿದ್ಮೇಲೆ ಗಟ್ಟಿ ಆಗತ್ತೆ. ಎಮರ್ಜೆನ್ಸಿಗೆ ಈ ಥರ ಮಾಡಿದ್ರೆ ಬೇಗ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಸಾಂಬಾರು ರೆಡಿ. ಯಾರಾದರೂ ಗೆಸ್ಟ್ ಬಂದರೆ ಎಮರ್ಜೆನ್ಸಿ, ಸುಮ್ಮನೆ ಸ್ವಲ್ಪ ಜನ ಇದ್ದೀವಿ, ಬೇಗನೆ ಮಾಡಬೇಕು, ಕರೆಂಟ್ ಇಲ್ಲ ಅಂದಾಗೆಲ್ಲ ಬೆಟರ್ ಇದು. ಮಸಾಲೆ ಫುಲ್ ರುಬ್ಕೋಬೇಕು ಅಂತ ಇಲ್ಲ. ಉಪ್ಪೆಲ್ಲ ನೋಡಿಬಿಡಿ ಇವಾಗ ಎಷ್ಟು ಬೇಕು ಅಂತ. ಸರಿ ಇದೆ ಅಂತಾದರೆ ಒಂದು ವಿಶಿಲ್ ಹೊಡೆಸ್ಕೊಂಡ್ರೆ ಸಾಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಾದರೆ ಸ್ವಲ್ಪ ಕರಿಬೇವು, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಈ ಥರ ಮಾಡಿಕೊಂಡು ಉಪ್ಪೆಲ್ಲ ನೋಡಿ ಮುಚ್ಚಿಬಿಟ್ರೆ ಒಂದು ವಿಶಿಲಾದರೆ ಚಿಕನ್ ಸಾಂಬಾರು ರೆಡಿ. ಈ ಥರ ಆಗದೆ ನೋಡಿ, ಸೂಪರ್. ಜಾಸ್ತಿ ಮಸಾಲೆ ತಿನ್ನೋಕ್ಕೂ ಆಗಲ್ಲ ಇವಾಗ. ನನ್ನ ಮಕ್ಳು ಮಗನಿಗೆ ಈ ಥರ ಮಾಡಿಕೊಟ್ರೆ ಇಷ್ಟ, ತಿಂತಿರ್ತಾನೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ರೈಸ್ಗಂತೂ ಮಸ್ತಾಗಿತ್ತು. ನಾನು ರೈಸ್ ಅಷ್ಟೇ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಸ್ಪೈಸಿಯಾಗಿ ಖಾರ ಖಾರ ಇತ್ತು. ನನ್ನ ಮಗನಿಗೆ ಸ್ವಲ್ಪ ನೆಗಡಿ ಆಗಿರೋದ್ರಿಂದ ಸ್ವಲ್ಪ ಖಾರ ಖಾರನೇ ಇರಲಿ ಅಂದ್ಕೊಂಡು ಊಟ ಮಾಡ್ತಾನೆ. ವೆಜ್ಜಲ್ಲಿ ನಾನ್ ವೆಜ್ಜಲ್ಲಿ ಖಾರ ಏನು ಕೊಟ್ಟರು ತಿಂತಾನೆ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.
ನಾಳೆ.
Thank you for the watching.